ರಾಯಚೂರು ಏಮ್ಸ್ ಹೋರಾಟ ಸಮಿತಿಯಿಂದ ದೆಹಲಿ ಚಲೋ. ರಾಯಚೂರು ಏಮ್ಸ್ ಹೋರಾಟ ಸಮಿತಿಯಿಂದ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಿಂದ 7ನೇ ತಾರೀಕಿನಂದು ಹಮ್ಮಿಕೊಂಡಿರುವ ದೆಹಲಿಯ ಜಂತರ್ ಮಂತರ್ ಹೋರಾಟಕ್ಕೆ ಕಲ್ಯಾಣ ಕರ್ನಾಟಕ ಸಂಸದರು, ದೆಹಲಿಯ ಕಲ್ಯಾಣ ಕರ್ನಾಟಕದ ಕನ್ನಡಿಗರ ಸಂಘದ ಸದಸ್ಯರು, 7 ತಾಲೂಕಿನಿಂದ ಹೋರಾಟ ಸಮಿತಿ ಸದಸ್ಯರು ಹಾಗೂ ಸಮಿತಿ ಪ್ರಧಾನ ಸಂಚಾಲಕರಾದ ಡಾಕ್ಟರ್ ಬಸವರಾಜ ಕಳಸ ಹಾಗೂ ಅವರ ಹೋರಾಟ ಸಮಿತಿಯ ಆತ್ಮೀಯ ಸ್ನೇಹಿತರೆಲ್ಲರೂ ಭಾಗವಹಿಸಲಿದ್ದಾರೆ. ದಿನಾಂಕ 6ರಿಂದ 9ನೇ ತಾರೀಕು ಮುಂಜಾನೆಯವರೆಗೂ ಕರ್ನಾಟಕ ಭವನದಲ್ಲಿ ವಾಸ್ತವ್ಯದ ವ್ಯವಸ್ಥೆ ಮುಂಚಿತವಾಗಿ ಪೊಲೀಸ್ ಕಮಿಷನರ್ ಹಾಗೂ ಇನ್ನಿತರ ಏರ್ಪಾಡು ತೆಗೆದುಕೊಂಡಿರುವುದು ಕುರಿತು ಡಾಕ್ಟರ್ ಕಳಸ ಅವರು ಮಾಹಿತಿಯನ್ನ ಕೊಟ್ಟಿರುತ್ತಾರೆ. ಈ ಐತಿಹಾಸಿಕ ಹೋರಾಟವು ಯಶಸ್ವಿಯಾಗಿ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶದ ರಾಯಚೂರಿಗೆ ಏಮ್ಸ್ ಸಂಸ್ಥೆಯು ಮಂಜೂರಾಗಲಿ ಎಂದು ನಾವೆಲ್ಲರೂ ಆಶಿಸೋಣ. ಏಮ್ಸ್ ಹೋರಾಟಕ್ಕೆ ಜಯವಾಗಲಿ, ಜಂತರ್ ಮಂತರ್ ಹೋರಾಟಕ್ಕೆ ಜಯವಾಗಲಿ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರಕ್ಷಣೆ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಜಿಲ್ಲೆಯ ಏಮ್ಸ್ ಹೋರಾಟ ಸಮಿತಿಯ ಪದಾಧಿಕಾರಿಗಳು, ಬೆಂಬಲಿತ ಸಂಘಟನೆಗಳು ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿಗಾರ ಶಾಮಿದ್ ಅಲಿ ಕಡರಕಲ್, KishkindhaTv, ಲಿಂಗಸಗೂರು.